ನಾಡಗೌಡ ಅವರೇ, ಅಶೋಕ್ ಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಂತ ಸಹೋದರರೇ, ಸೇರಿದಂತೆ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಮಾಧ್ಯಮದ ಸ್ನೇಹಿತರೇ, ಉತ್ತರ ಕರ್ನಾಟಕ ಇವತ್ತು ನಾವು ಮೊದಲು ವಿಜಯಪುರ, ಬೆಳಗಾವಿ, ಧಾರವಾಡ ಮತ್ತು ಕಾರವಾರ. ಈಗ ವಿಜಯಪುರದಲ್ಲಿ ಬಾಗಲಕೋಟೆ ಆಗಿದೆ, ಧಾರವಾಡದಲ್ಲಿ ಗದಗ ಮತ್ತು ಹಾವೇರಿ ಜಿಲ್ಲೆಗಳಾಗಿದ್ದಾವೆ. ಬೆಳಗಾವಿ ಜಿಲ್ಲೆ ಒಂದು ಅಖಂಡವಾಗಿ ಉಳಿದಿದೆ. ಈ ಭಾಗಗಳಲ್ಲಿ ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಇವತ್ತು ಶಿಕ್ಷಣವನ್ನು ಕೊಡುವಂಥ ಕೆಲಸಗಳು, ಅಲ್ಲಲ್ಲಿ ಶಾಲೆಗಳು, ಜೂನಿಯರ್ ಕಾಲೇಜುಗಳು, ಡಿಗ್ರಿ ಕಾಲೇಜುಗಳು, ನಮ್ಮೆಲ್ಲ ಹಿರಿಯರು ಮತ್ತು ಮಠಗಳು, ಪೂಜ್ಯ ಶ್ರೀಗಳು, ಮಠಾಧೀಶರು ಮಾಡುವ ಮೂಲಕ ತದನಂತರ ದೊಡ್ಡ ದೊಡ್ಡ ಸಂಸ್ಥೆಗಳು ಸಹ, KLE ಸಂಸ್ಥೆ ಇರ್ಬೋದು, BEd ಇರ್ಬೋದು, HK society ಇರ್ಬೋದು, ಬಸವೇಶ್ವರ ವಿದ್ಯಾವರ್ಧಕ ಸಂಘ ಇರ್ಬೋದು. ಆ ಮುಂಬೈ ಪ್ರಾಂತ್ಯದಲ್ಲಿರುವಂಥ ಸಂದರ್ಭದಲ್ಲಿ ನಮಗೆ ಖಾಸಗಿ ಮತ್ತು ಸರ್ಕಾರಿ ಶಾಲೆಗಳು ಅಂದ್ರೂ ನಮ್ಗೆ ಬಹಳ ಆಗಲಿಲ್ಲ ಅವಾಗ. ಇದರಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಮೈಸೂರು ಮಹಾರಾಜರ ಪ್ರಭಾವದಿಂದ ಶಾಲೆಗಳೆಲ್ಲನೂ ಕೂಡ ಪ್ರಾರಂಭ ಆಯಿತು. ಇವತ್ತು ಈ ಗಂಡು ಮಕ್ಕಳ ಶಾಲೆ ಅದು ಸಂತೋಷ ಅನ್ಸೋದು, ನಮ್ಮೆಲ್ಲ ಮುದ್ದು ವಿದ್ಯಾರ್ಥಿಗಳು ಇದ್ದಾರೆ. ಇವತ್ತು ಹೆಣ್ಣು ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಇವತ್ತು ಸಹ ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳೇ ಸ್ವಲ್ಪ ಕಡಿಮೆ ಕಾಣ್ತೇನೆ ನಾನು. ಸರ್ಕಾರಿ ಗಂಡು ಮಕ್ಕಳ ಶಾಲೆ ಆದ್ರೆ ಅಶೋಕ್ ಎಲ್ಲ ನಮ್ಮೆಲ್ಲ ವಿದ್ಯಾರ್ಥಿಗಳೇ ಜಾಸ್ತಿ ಇದ್ದಾರೆ. ನಾವೆಲ್ಲ ಗಂಡು ಮಕ್ಕಳ ಶಾಲೆ ನಾವು ಕಾರ್ಯಕ್ರಮ ತಪ್ಪಿಸ್ತೀವಿ ನಂಗೆ ಆಯ್ತಲ್ಲ. ಶಿಕ್ಷಣ ಬಹಳ ಅಮೂಲ್ಯವಾದಂಥದ್ದು. ಶಿಕ್ಷಣವನ್ನು ಕೊಡುವಂಥ ಕೆಲಸ ಆಗಬೇಕು. ಭಾರತ ದೇಶ ಇವತ್ತು 70% ಹಳ್ಳಿಗಳಿವೆ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರು, ಯಾವಾಗ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ, ಗ್ರಾಮಗಳ ಅಭಿವೃದ್ಧಿ ಆದ್ರೆ ಈ ದೇಶದ ಅಭಿವೃದ್ಧಿ ಆಗ್ತದೆ. ಯಾಕಂದ್ರೆ 70% ಗ್ರಾಮಗಳಿಂದ, ಹಳ್ಳಿಗಳಿಂದ, ಕೃಷಿಕರಿಂದ ಕೂಡಿದಂತ ದೇಶ ನಮ್ಮದು. ಮತ್ತೆ 70% ಅವರು ಅಭಿವೃದ್ಧಿ ಆಗ್ತಿದ್ರೆ ಬರೀ 30% ಬೆಳಗಾವಿ, ಮುಂಬೈ, ಡೆಲ್ಲಿ, ಬೆಂಗಳೂರು, ಹೈದರಾಬಾದ್, ಕಲ್ಕತ್ತಾ ಅಷ್ಟೇ ಅಭಿವೃದ್ಧಿ ಆದ್ರೆ ಅದು ನಮ್ಮ ದೇಶ ಅಭಿವೃದ್ಧಿ ಆದಂಗಲ್ಲ. ಅದಕ್ಕೆ ಹಳ್ಳಿಗಳ ಅಭಿವೃದ್ಧಿ ಆದ್ರೆ ಇವತ್ತು ನಮ್ಮ ದೇಶ ಅಭಿವೃದ್ಧಿ ಆದಂಗೆ ಅಂತ ಹೇಳಿ ಮಹಾತ್ಮ ಗಾಂಧಿಯವರು ಗ್ರಾಮ ಸ್ವರಾಜ್ಯದ ಕನಸನ್ನು ಕಂಡಂತವರು ಮಹಾತ್ಮ ಗಾಂಧೀಜಿಯವರು. ಅದರಂತೆ ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅವರು ಕೂಡ ಹಳ್ಳಿಗಳ ಮೇಲೆ, ಗ್ರಾಮೀಣ ಜನರ ಬದುಕಿನ ಮೇಲೆ, ಅವರ ಕಷ್ಟ ಸುಖಗಳ ಬಗ್ಗೆ ಅಪಾರವಾದಂತಹ ಕಾಳಜಿಯನ್ನು ಹೊಂದಿದಂಥವ್ರು. ಯಾಕೆ ನನ್ನ ಬಹಳ ಹತ್ತಿರದಿಂದ ಸಿದ್ದೇಶ್ವರಪ್ಪಗಳು ನಾನು ನೋಡಿದ್ದೀನಿ. ಬೆರಳೆಣಿಕೆ ಕೆಲವೇ ಜನರಲ್ಲಿ ನಾನು ಕೂಡ ಒಬ್ಬ ಅಂತೇಳಿ ಬಹಳ ಹೆಮ್ಮೆ ಎಂದು ಹೇಳ್ಕೊತೇನೆ. ಬಹಳಷ್ಟು ಚಿಂತನೆ ಮಾಡ್ತಿದ್ರು ನಮಗೆ. ಈ ಹಳ್ಳಿಗಳ ಅಭಿವೃದ್ಧಿ ಆಗಬೇಕು, ಕೃಷಿಕರಿಗೆ ಇವತ್ತು ನೀರು ಸಿಗಬೇಕು, ಅಲ್ಲಿ ಶಿಕ್ಷಣ ಸಿಗಬೇಕು, ಅಲ್ಲಿ ವಿಜ್ಞಾನದ ತಿಳುವಳಿಕೆ ನಮ್ಮ ಮಕ್ಕಳಿಗೆ ಆಗಬೇಕು, ಅರಣ್ಯ ಬೆಳಿಬೇಕು, ಗಿಡಗಳನ್ನ ನೆಡಬೇಕು. ನಾವು ಈಗ ಸ್ವಚ್ಛ ಭಾರತದ ಬಗ್ಗೆ ಮಾತಾಡ್ತೀವಿ. ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಸ್ವಚ್ಛ ಭಾರತದ ಯೋಜನೆ, ಸ್ವಚ್ಛ ಭಾರತ ನಾವು ಆಚರಿಸೋದಿಗೆ ನಾವು MLAಗಳು, MPಗಳು, ಮಂತ್ರಿಗಳು ಎಲ್ಲರೂ ಕೂಡ ಕೈಯಲ್ಲಿ ಕಸಬರ ಹಿಡ್ಕೊಂಡು ಹೋಗಿ ನಿಂದ್ರಿಸಿ ಒಂದು ಫೋಟೋ ಹೊಡ್ಕೊಂಡು ಮತ್ತೆ ಮನೆಗೆ ಹೋಗ್ತೀವಿ. ಎಲ್ಲೇ ಸರಿಪಡ್ರೆ ಇದನ್ನ ಸಿದ್ದೇಶ್ವರಪ್ಪಗಳು ನಮ್ಮ ಜೀವನ 50 ವರ್ಷ, 40-50 ವರ್ಷದಿಂದ ಅವರು ಈ ಸ್ವಚ್ಛ ಭಾರತದ ಮೂಲ. ಅವ್ರೇನು ಹೇಳ್ತಿದ್ರು ಬಾಳ ಮಾತನಾಡದೆ ಪ್ರವಚನದಾಗ, ನೀವು ಸ್ವಚ್ಛ ಇರ್ರಿ, ನಿಮ್ಮ ಮನಸ್ಸು ಸ್ವಚ್ಛ ಇರ್ಲಿ, ನಿಮ್ಮ ಮನೆ ಸ್ವಚ್ಛ ಇರ್ಲಿ, ನಿಮ್ಮ ಓಣಿ ಸ್ವಚ್ಛ ಇರ್ಲಿ, ನಿಮ್ಮ ಊರು ಸ್ವಚ್ಛ ಇರ್ಲಿ. ಹೇಳ್ತಿದ್ರಲ್ಲ? ಅವಾಗ ನಾವ್ಯಾರು ಕಸಬರಿಗೆ ಹಿಡ್ಕೊಂಡು ನಿಂದಿರಲಿಲ್ಲ. ಅವ್ರ ಒಂದು ಫೋಟೋ ಕೂಡ ನನ್ನ ಕಡೆ ನಡೆದು ಅವರ ಇದಾದ್ಮೇಲೆ ನಮ್ಗೆ ಕಳಿಸಿದ್ರು. ಬೆಳಗ್ಗೆ ಎದ್ದು ಅಲ್ಲಿ ಇದ್ರ ಮುಂದೆ ನಾವೇ ಕಸ ಗುಡಿಸೋದು ಅಂತ ಅನ್ಕೊಂಡ್ ಅಂತ ಸಿದ್ದೇಶ್ವರಪ್ಪಗಳು ನಡೆದಾಡಿದಂಥ ಈ ಭೂಮಿ ಪವಿತ್ರವಾದಂಥ ಭೂಮಿ. ಎಷ್ಟು ಕಳ್ಕಳಿ ಅಂತಂದ್ರೆ ಅವ್ರು ಹೇಳಿದ್ರು. ನನಗೊಂದ್ಸಲ ಅವರು ಪೂರ್ವಾಶ್ರಮದ ಅವ್ರು ಹುಟ್ಟಿದ ಊರು ಇವತ್ತು ಸ್ವಲ್ಪ ಬಚ್ಚರಿಗೆ ನಾಗುಗೌಡರು ಊರೆಲ್ಲ ಎಲ್ಲ ಬಹುತೇಕ ಎಲ್ಲ ಕುಂದರು ಹತ್ರ ಗ್ರಾಮದೆಲ್ಲನೂ ಬೀಗ್ತನ ಮಂದಿರ ಇವತ್ತೊಂದು ಬಿಜಿರಿ ಗೌಡರು ಕೂಡ ಅವರು ಕೂಡ ಎಲ್ಲನೂ ಕೂಡ ಆಗಿದೆ. ಮಸಳಿಗಳು ಅವರು ಕೂಡ ಎಲ್ಲನೂ ಮುತ್ಯಾರು. ಇವತ್ತು 20 ವರ್ಷ ಅಂತ ನನಗೆ ಹೇಳಿದ್ರು. 20 ವರ್ಷ ಅಥವಾ 25 ವರ್ಷ ಇದೆ. ತಿಕೋಟದಾಗ ಒಂದು ಕಾಲೇಜಿನ ಒಂದು ಫಂಕ್ಷನ್. ಆ ಫಂಕ್ಷನ್ ಅವ್ರು ಏನು ಹೇಳಿದ್ರು, MB Patil ಒಳ್ಳೆ ಭೂಮಿ ಅದ, ಬರೀ MLA ಆಗಿದ್ದ ಅವಾಗ, ಒಳ್ಳೆ ಭೂಮಿ ಕೊಟ್ಟ ದೇವರು, ಒಳ್ಳೆ ಬಿಸಿಲು ಕೊಟ್ಟ. ನಮ್ಮ ಬಿಸಿಲು ಏನ್ ಕೆಟ್ಟ ಬಿಸಿಲು ಮಾತಾಡ ನೀವು ಏನಂದ್ರಿ, ಕೆಟ್ಟ ಬಿಸಿಲು ಅಂತೀರಿ ನೀವು. ಅವಾಗ ಒಳ್ಳೆ ಭೂಮಿ ಕೊಟ್ಟ ನಾವು, ಒಳ್ಳೆ ಬಿಸಿಲು ಕೊಟ್ಟ ನಾವು, ಕೆಟ್ಟ ಬಿಸಿಲಿಗೆ. ಆ ಬಿಸಿಲಿನಿಂದ ನೀವೇನು ಕೆಟ್ಟ ಆ ಬಿಸಿಲಿನಿಂದ ಇವತ್ತು ಸಹ ನಮ್ಮ ದ್ರಾಕ್ಷಿ ನಮ್ಮ ಹಣ್ಣುಗಳು ಇವತ್ತು ಸಹ ಸಿಹಿ ಆಗಿದಾವ. ತಪ್ಪಿದ್ದ ಸಿಹಿ ಹಾಕಿದ್ರೆ ನೋಡ್ಕೊಡೋದು. ಒಳ್ಳೆ ಭೂಮಿ ಇಲ್ಲ, ಒಳ್ಳೆ ಬಿಸಿಲು ಕೊಟ್ಟ ದೇವರು. ಆ ಭೂಮಿ ಮತ್ತು ಆ ಬಿಸಿಲು ಮಧ್ಯೆ ಒಂದು ಬೊಕ್ಷಿ ನೀರು ಇಲ್ಲದಕ್ಕೆ ಈ ಭೂಮಿಗೆ ಒಂದು ಬೊಕ್ಷಿ ನೀರು ಕೊಡ್ರಿ, ಇದು ಅಮೆರಿಕದ ಕ್ಯಾಲಿಫೋರ್ನಿಯಾ ನೀರು. ಅವರೇನು ನಾಡಗೌಡ್ರ ಏನು ಬರ್ರತ್ತ ಹೊಡೆ ಹರಿದ್ರ ಹೇಳಿಲ್ಲ, ಒಂದು ಬೊಕ್ಷಿ ನೀರು ಕೊಡ್ರಿ ಅಂತ. ಈ ಭೂಮಿ ಒಂದು ಬೊಕ್ಷಿ ನೀರು ಕೊಟ್ರೆ ಅಮೆರಿಕಾದ ಕ್ಯಾಲಿಫೋರ್ನಿಯಾ ಕೊಡ್ತಾರೆ, ಈ ಭೂಮಿ ಒಂದು ಬೊಕ್ಷಿ ನೀರು ಕೇಳ್ತೈತಿ ಅಂತ ಹೇಳಿ ಅರ್ಥಪೂರ್ಣವಾದಂಥ ಮಾತು. ಅದಕ್ಕೆ ನಾವು ದ್ರಾಕ್ಷಿ ಇದನ್ನ ಗ್ರಿಪ್ ಹಾಕಿ 1100 ಫೂಟ, 500 ಫೂಟ, 1000 ಫೂಟವರೆಗೆ ಹೋಗಿದ್ದೀವಿ ನಾವು, 1200 ಫೂಟ್ ತನಕ. ಹೊರಗೆ 2 ಇಂಚ್ ನೀರು ಬಂದ್ರೆ ಗ್ರಿಪ್ ಮಾಡಿ ದ್ರಾಕ್ಷಿ ಇದು ಮಾಡ್ತಿದ್ವಿ. ಅಂದ್ರೆ ನಮ್ಮ ರೈತರು ಅಷ್ಟು ಶ್ರಮಜೀವಿಗಳಿದಾರೆ. ಅವರು ಸ್ವಲ್ಪ ಬೊಕ್ಷಿ ನೀರು ಕಟ್ಟೋದು ಅಮೆರಿಕಾದ ಕ್ಯಾಲಿಫೋರ್ನಿಯಾ ನೀರು ಅಂತ ಹೇಳಿ ಅವರ ಪ್ರೇರಣೆ, ಆಶೀರ್ವಾದ, ನಮ್ಮ ತಂದೆಯವರ ಆಶೀರ್ವಾದ, ನಮ್ಮೆಲ್ಲರ ಆಶೀರ್ವಾದ. 13ರಿಂದ 18ರವರೆಗೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ನಾನು ಜಲಸಂಪನ್ಮೂಲ ಸಚಿವನಾದೆ. ಜಲಸಂಪನ್ಮೂಲ ಸಚಿವನಾದ್ಮೇಲೆ ಈ ಭೂಮಿಗೆ ಒಂದು ಬೊಕ್ಷಿ ನೀರು ತರುವುದು ಅಂತ ಹೇಳಿ ಒಂದು ಹೊಸ ಹಠಕ್ಕೆ ಬಿದ್ದು ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ. ಯಾಕಂದ್ರೆ 5 ವರ್ಷದಲ್ಲಿ ನೀವು ಬಹಳ ದೊಡ್ಡ ಬದಲಾವಣೆ ತರ್ತೀರಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಒಬ್ಬ ನೀರಾವರಿ ಮಾಡ್ತಾ ಇದ್ದ 10 ವರ್ಷ ಬೇಕು, ಕನಿಷ್ಠ 10 ವರ್ಷಕ್ಕೆ ಅವೆಲ್ಲ ಯೋಜನೆಗಳನ್ನು ಮುಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಾವು ನೋಡ್ತೀವಿ ಅಪರ್ ಭದ್ರಾ ಯೋಜನೆ ಯಾವಾಗ ನಿಜಲಿಂಗಪ್ಪನವ್ರು ಪ್ರಾರಂಭ ಮಾಡಿದ್ರಿ, ನಾ ಬಂದಾಗ ಅದನ್ನ ಅಜ್ಜಂಪುರ ಕಟ್ ಮಾಡಿ ಇದು ಮಾಡಿ ಈಗ ವಾಣಿ ವಿಲಾಸ ನೀರು ಹೋಗ್ತದೆ. ನಮ್ಮೂರು ಅದನ್ನು ಪ್ಲಾನ್ ಮಾಡಿದ್ದೆ, ಚಿತ್ರದುರ್ಗದಾಗ 400 ಕೆರೆ ಇರೋ, ಚಿತ್ರದುರ್ಗ ತುಮಕೂರು 400 ಕೆರೆ ತುಂಬಬೇಕು ಅಂತೇಳಿ. ಆದರೆ ನಮ್ಮ ಅವಧಿ ಮುಗಿದೋಯ್ತು.
ವಿಜಯಪುರ ಜಿಲ್ಲೆ ಬರದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತ ಹಣೆ ಪಟ್ಟಿಟ್ಕೊಂಡಿದ್ದೀವಿ ನಾವು. ಯಾಕಂದ್ರೆ ಬ್ರಿಟಿಷ್ ಕಾಲದಲ್ಲಿ ಎರಡು ಜಿಲ್ಲೆಗಳು ದಯಾಸಾಗರ್ ಪಾಟೀಲ್, ರಾಜಸ್ಥಾನದಾಗ ಜೈಸಲ್ಮೇರ್, ರಾಜಸ್ಥಾನದಾಗ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ, ಈ ಎರಡು ತೀವ್ರವಾದಂತಹ ಬರಗಾಲದ ಪ್ರದೇಶಗಳು ಅಂತೇಳಿ ಅಂದು ಘೋಷಣೆ ಮಾಡಿ ಇವತ್ತು ಬಿಜಾಪುರದಲ್ಲಿ ಹೋದ್ರೆ ಅಂಬೇಡ್ಕರ ಏನು ಮೂರ್ತಿ ಇಲ್ಲ, ಅದ್ರ ಮುಂದೆ ನೀವು ಬರಗಾಲ ನಿವಾರಣಾ ಕೇಂದ್ರ, anti-famine, Wilson anti-famine centre ನಾವು ಕಾಣ್ತೇವೆ. ಈ ಬರದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಹಣಪಟ್ಟನ್ನು ಅಳಿಸಬೇಕು ಅಂತೇಳಿ ಬೊಕ್ಷಿ ನೀರನ್ನ ಕೊಡುವಂತ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಒಂದು ದಿವಸ 5 ವರ್ಷಗಳಲ್ಲಿ ಮಾಡಿದರೆ ಈಗೂ ಕೂಡ ಬಿಟ್ಟಿಲ್ಲ, ಬೆನ್ನ ಹತ್ತಿದ್ದೀವಿ. ಅದು ನಮ್ಮ ಕೈಯಾಗ ಅಧಿಕಾರ, ನಾನೇ ಮಂತ್ರಿ ಇದ್ದಾಗ ಮಾಡೋದು ಬೇರೆ, ಮತ್ತೊಬ್ಬರಿಗೆ ಮಾಡ್ತಿದ್ದಾರೆ. ಈಗ ನಾವು ಕೈಗಾರಿಕೆ ಸಚಿವರಿಗೆ ನಿನ್ನ ದಯಾಸಾಗರ್ ಪಾಟೀಲರು, ನಾಡಗೌಡರು ಎಲ್ಲ ಕಡೆಗೆ ಆಹಾರ ಸಂಸ್ಕರಣೆ ಘಟಕಗಳು, ನಮ್ಮ ರೈತರು ಬೆಳೆದಂಥ ಬೆಳೆಗಳಿಗೆ ಬೆಲೆಗಳು ಸಿಗಬೇಕು, ಅವ್ರಿಗೆ ಕೋಲ್ಡ್ ಸ್ಟೋರೇಜ್ ಸಿಗಬೇಕು, ವೇರ್ಹೌಸ್ ಸಿಗಬೇಕು, ಅವ್ರ ವ್ಯಾಪಾರ ಸಿಗಬೇಕು. ಆ ಹಣ್ಣುಗಳನ್ನ ನಾವು ಪ್ರೊಸೆಸ್ ಮಾಡಿ ಒಂದು ದಿವಸ ಅದಕ್ಕೆ ಹೆಚ್ಚಿನ ಬೆಲೆನ ತಂದು ಕೊಡಬೇಕು, ವಿದೇಶಗಳಿಗೆ ನಾವು ನಿರ್ಯಾತ ಮಾಡಬೇಕು, ಎಕ್ಸ್ಪೋರ್ಟ್ ಮಾಡಬೇಕು ಅಂತೇಳಿ ನಿನ್ನೆನೂ ಕೂಡ ಒಂದು ಮೀಟಿಂಗ್ ಬಂದಿದ್ವಿ. ಈಗ ತಾವು ಇಲ್ಲಿ ಬಂದಾಗ ಹಿಂದೆ ಕಷ್ಟದ ಸಮಯದಾಗ ನಾವು 4 ಟನ್ನಿಂದ ಓವರ್ಫ್ಲೋ ಮಾಡಿನೂ ಕೂಡ ಈ ಎತ್ತರಗಾರ ನೀರು ಕೊಟ್ಟಿದ್ದೀವಿ. ಮತ್ತು ತಿರುಗುಂಡಿ ಅಕ್ವಾಡಕ್ಟ್ ಮೂರು ಥರ ತಿರುಗುಂಡಿ ಅಕ್ವಾಡಕ್ಟ್ ಇರಲಿಲ್ಲ. ತಿರುಗುಂಡಿ ಅಕ್ವಾಡಕ್ಟ್ ಏನಾಗಿತ್ತು, ಅದು ಬಿಜಾಪುರದ ಎಣ್ಣೆ ಪ್ಲಾಟ್ನಾಗ ಹೋಗ್ತಿತ್ತು, ಕೆನಾಲ್ ಎಣ್ಣೆ ಪ್ಲಾಟ್ನಾಗ ಹಾಕಿದ್ದು. ಆ ಎಣ್ಣೆ ಪ್ಲಾಟ್ನಾಗ ಬಿಜಾಪುರನಾಗ ಹಾಕಿ ಯಾರು ಬರ್ತಿದ್ರು? ಗಂಡಾಪಟ್ಟಿ ಒಂದು 500,000 ಕೋಟಿ ರೂಪಾಯಿ ಕಾಂಪನ್ಸೇಷನ್ ಹಾಕಿತ್ತು. ಮತ್ತು ಬಿಜಾಪುರದವರು ನೀರು ಅಲ್ಲೇ ಎತ್ಕೊಂಡು ಬಿಡ್ತಿದ್ರು, ಮುಂದೆ ಹೋಗ್ತಿದ್ರು. ಅದಕ್ಕೆ ನಾವು ವಿಚಾರ ಮಾಡಿ ಅದನ್ನ ಮೂಲ ನಮ್ಮದು ಡಿಸೈನ್ ಅದು ಅಕ್ವಾಡಕ್ಟ್ ಅನ್ನೋ ಪರಿಕಲ್ಪನೆ ಏನಿಲ್ಲ, ಅಕ್ವಾಡಕ್ಟ್ ನೋಡ್ತಿರ್ಲಿಲ್ಲ. ಹಿಂದಕ್ಕೆ ಬರೇ ನಾವು ಎಲ್ಲಿ ಮೈಸೂರಾಗ ವರ್ಣ ಸಿದ್ದರಾಮಯ್ಯ ಮಧ್ಯಸ್ಥದ ಹೋಗಿದ್ದೀವಿ, ವರ್ಣದಾಗ ಅದು 3.5 ಕಿಲೋಮೀಟರ್ ಐತಿ. ಆ ವರ್ಣಕ್ಕೆಲ್ಲ ನೋಡಕ್ ನಮ್ಮಲ್ಲಿ ನೀರು ಗಾಡಿ ದಾರಿ ಇರ್ತದೆ. ಮೈಸೂರಿಗೆ ಹೋದಾಗ ಬಂದಿದ್ರಿ. ಇದು ನಮ್ದು 14.5 ಕಿಲೋಮೀಟರ್, 15 ಕಿಲೋಮೀಟರ್. ಮತ್ತೆ ಅದು ವರ್ಣದ ಬರೇ ನೀರು ಹಾಯ್ತದೆ. ನಮ್ಗೆ ಆ ಕೆನಾಲ್ ಮೇಲೆ ಮತ್ತೆ ಗಾಡಿ ಹಾಯ್ತಾವ. ಆ ರಸ್ತೆ ಒಂದು ಕರೆಸಿಲ್ಲ, ಅದು ಕತಿ. ಸಮಯ ಜಾಸ್ತಿ ಇಲ್ಲ ನನಗೆ, ಯಾಕಂದ್ರೆ 3 ಗಂಟೆಗೆ ನಾ ಇದ್ದೀರಿ ಬಿಡಬೇಕು. ಮತ್ತೆ ವಿಜಯಪುರದ ಒಂದು ಕಾರ್ಯಕ್ರಮ ಮುಗಿಸಿ ನಾನು 7 ಗಂಟೆಗೆ 7:45 ನಾನು ಮತ್ತೆ ಬೆಳಗಾವಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ನಾಳೆ ಬೆಳಗ್ಗೆ 9:30 ಒಂದು ಕಾರ್ಯಕ್ರಮದಿಂದ ಜಾಸ್ತಿ ಸಿದ್ದೇಶ್ವರಪ್ಪ ಒಂದು ಕರೆಸಿದ್ರು ನಾನು ಸೋಮವಾರ MB Patil ಮಧ್ಯಾಹ್ನ 2 ಗಂಟೆಗೆ MB Patil ನೀವು ಬರ್ರಿ ಅಂತ ಹೇಳಿದ್ರು. ನಾನು ಮಂತೇಶ್ವರದ ಬಂದರೆ ಇಲ್ಲಿ ಮಾತೇಶ್ ಬ್ರದರ್, ನಾವು 2 ಗಂಟೆಗೆ ಹೋದೆವು. ಹೋದ್ಮೇಲೆ ಮುಂದೆ ಬಂದ್ರೆ ಕುಂಡ್ರಿ ಅಂತ ಕುಂಡ್ರಿಸಿದ್ರು. ಕುಂಡ್ರಿಸಿ ನಾ ಅಕ್ವಾಡಕ್ಟ್ ನೋಡಕ್ ಹೋಗಿದ್ದಿಲ್ಲ, ನಿಮ್ಮದು ನೋಡಕ್ ಹೋಗಿದ್ದೀನಿ, ಭಾಳ ಚೆನ್ನಾಗಾಗೈತಿ, ಎಲ್ಲ ಆಗೈತಿ, ಭಾಳ ಭಾಳ ಹೆಮ್ಮೆ ಅನಿಸ್ತದ ಅಂತ ಅದು ಮಾಡಿದ್ರು. ಆದ್ರೆ ಗಾಡಿ ಹೋಗಕ್ಕೆ ಮಾಡಿಲ್ಲ, ಅವಕ್ಕ ಯಾರು ಅಡ್ಡ ಬರಬಾರ್ದು ಅಂದಾಗ ಅದಕ್ಕೆ ಇಲ್ಲೇ ಗೇಟ್ ಹಾಕಿ ಇಲ್ಲೇ ಹಾಕಿ. ನಾವು ಅಪ್ಪಲ್ಲ 10 ಕಡೆ ಅವ್ರು ಏನನ 10 ಕಡೆ ಗೇಟ್ ಹಾಕ್ಬೇಕಂತ ಏನು ಮಾಡ್ತಾರೆ ಗೊತ್ತಿಲ್ಲ, ಅದು ಮಾಡಿರಂತ. ನನಗೆ ಯಾಕೆ ಹೋಗಂದೆ, ಇಲ್ರಿ ನೀವು ಅದು ಗಾಡಿ ಅದ್ರ ಮ್ಯಾಗ ಹಾಯ್ದು ಹೋದ್ರ ಅವೆಲ್ಲ ಸ್ಟ್ರಕ್ಚರ ದುರ್ಬಲಗೊಳ್ತಾವು, ವೀಕ್ ಆಗೈತಿ. ಅದು ಏನ್ ಅಕ್ವಾಡಕ್ಟ್ ಆಗೈತಿ, ವೈಡ್ ಆಗ್ತೈತಿ. ನೀವು ಆಕ್ಚುಲಿ ಗಾಡಿ ಬರೋದು ವೈಡ್ ವೈಡಕ್ಟ್ ಪೂರ್ತಿ ಬಾಳಿಕೆ ಬರ್ಬೇಕಂದ್ರೆ ನೀವು ಗಾಡಿ ಮ್ಯಾಗ ಅಡ್ಡಾಡೋದ್ರಾಗ ಬರೋಬರ ಗಾಡಿ ತುಂಬ ಅಡ್ಡಾಡೋದ್ರಾಗ ಹಾಳು ಮಾಡಿದ್ರೆ ನಾಳೆ ಅದು ದುರ್ಬಲಗೊಳ್ತೈತಿ. ಅದಕ್ಕೆ ಗೇಟ್ ಹಾಕಿದಿಲ್ಲ, ಅದಕ್ಕೆ ಗೇಟ್ ಹಾಕಿದಿಲ್ಲ ಹಾಕಿದ್ವಿ. ಕಳಕಳಿ ನೋಡ್ರಿ, ಕಳಕಳಿ ಎಷ್ಟಿತ್ತು, ಬದ್ಧತೆ ಎಷ್ಟಿತ್ತು. ಅವರು ನನಗೆ ಪ್ರೇರಣೆ. ಬೇರೆ ಯಾರು ನೀವು ಪರಿಶೀಲನೆ ಗೊತ್ತಿಲ್ಲ, ನಾನು ಸಿದ್ದೇಶ್ವರಪ್ಪಗಳಿಂದಪ್ಪ ಅಂತ ಭಾಳ ಹೆಮ್ಮೆಯಿಂದ ನೇರವಾಗಿ ಮತ್ತು ಅವರು ಕೂಡ ಬೇರೆ ಯಾರು ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಮೋದಿಯವರು ಒಂದ್ಸಲ ಮೈಸೂರಿನಾಗ ಕೊಟ್ಟಿದ್ರು, ಅದಕ್ಕಿಂತ ಮುಂಚೆ ನನಗೆ ಕೊಟ್ಟರು. ನನಗೆ ಭಾಳ ಜನ ಹೇಳ್ತಾರೆ, ಏ ಹಂಗ್ರಿ ಹಿಂಗ್ರಿ, ನಮ್ದು ಯಾರು ಬಂದು ಟೀಕಾ ಬೇಕಾ ಮಾಡ್ತಿರ್ತಾರಲ್ಲ, ಯಾರು ಕೊಡೋದು, ನೀವು ಟೀಕಾ ಮಾಡಿದ್ರೆ ಅವ್ರು ನಾವು ಹೇಳ್ತೀವಿ ಅವಾಗ ನಿಮ್ಮ ಸರ್ಟಿಫಿಕೇಟ್ ಕೊಡಿ ಏನು ಮಾಡೋಣ, ನಮ್ಗೆ ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಸರ್ಟಿಫಿಕೇಟ್ ಕೊಟ್ಟಾರ, ಅವ್ರ ಸರ್ಟಿಫಿಕೇಟ್ ನಿಮ್ಮ ಸರ್ಟಿಫಿಕೇಟ್ ಏನು ನಮ್ಗೆ, ನೀ ಯಾರೇ ಆಗಲಿ ಯಾರು ಆಗಲಿ, ನೀವು ಯಾರು ಇದ್ರೆ ನನಗೆ ನಮಗಿಲ್ಲ ಏನ್ರಿ, ನಮಗೆ ಮೊಬೈಲ್ ಪಾರಿತೋಷಿಕ ದೊಡ್ಡದು ಸಿದ್ದೇಶ್ವರ ಸ್ವಾಮಿಗಳು, ಹೌದೋ ಇಲ್ಲೋ? ಹೀಗೆ ಇವತ್ತು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ದೀನಿ. ಇವತ್ತು ನಾವಿಲ್ಲಿ ಮುಂದದನ್ನ ಮೂಲತಃ 55 ಕಿಲೋಮೀಟರ್ ಇರ್ತದೆ ಯಾವುದು ನಿಮ್ದು ತಿರುಗುಲಿ ಕೆನಾಲ್, ಅದನ್ನು ಮತ್ತೆ 10 ಕಿಲೋಮೀಟರ್ ಜಾಸ್ತಿ ಮಾಡಿ ನಾವು ನಾನು ಒಂದು ಟೀಮ್ ಕಳಿಸಿದ್ವಿ ಇದಕ್ಕೆ ಮೂರು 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 ರಾಜ್ಯ ನಾಲ್ಕು ರಾಜ್ಯಗಳಿಗೆ 2 ಟೀಮ್ ಮಾಡಿ ಗುಜರಾತು, ಆಮೇಲೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮತ್ತು ಇನ್ನೊಂದು 4 ರಾಜ್ಯಗಳಿಗೆ ಕಳಿಸಿದ್ವಿ, ರಿಪೋರ್ಟ್ ಮಾಡಿದ್ರು. ಮಧ್ಯಪ್ರದೇಶನಾಗ ಈಗ ಕೆನಾಲ್ ಅಂದ್ರೆ ಅದು ಪೈಪ್, ಡಿಸ್ಟ್ರಿಬ್ಯೂಟರ್ನು ಪೈಪ್, ಮುಂದೆ ನಿಮ್ಗೆ ಇದೂ ಪೈಪ್, ಏನಂತೀರಿ ಲ್ಯಾಟ್ರಲ್ ಪೈಪ್ ಹೋಗಿ ನಿಮ್ದು ಒಂದು ಏರಿಯಾಗ ಹೋಗಿ ಬಿಟ್ಬಿಡ್ತಾರೆ ನೀರು ಪೈಪ್. ಅದು ಪೈಪ್ನಾಗ ಯಾರು ಅದನ್ನ ಒಲಿದಿಲ್ಲ, ಯಾರು ಅದನ್ನ ನಡಬರ್ಕ ಇದು ಮಾಡಂಗಿಲ್ಲ, ಹೋಗಿ ತುಸು ನೀರಿರ್ತದೆ, ನೇರವಾಗಿ ಅದು ಕಡಿತನ ತಲುಪ್ತಿರ್ತದೆ.
ಕರಿತಂದು ತಲುಪ್ತೈತಿ. ಹೀಗಾಗಿ ಅದನ್ನ ಮಾಡಿದ್ರೆ ಉದಾಹರಣೆ ಮಾಡ್ಕೊಂಡು ನಾವು ನಮ್ಮ ಇಲ್ಲಿ ಬಿಜಾಪುರ ಪೂಜೆ ಹಾಕೊಂಡು, ಆಮೇಲೆ ಇಲ್ಲಿ ಈ ತಿರುಗುಂದ 55ರಿಂದ 65 ಮಾಡಿದ್ರೆ ನಿಮ್ಗೆ 3 ಕೆರೆ ಬರ್ತಾವ. ಅಥರ್ಗಾ, ಹಂಜಗಿ, ನಿಮ್ಮ ತಳವರ್ಗ, ನಿಮ್ಮ ನಡ್ಬೇಕು ಬಿಟ್ಟು ಹೋಗಿದ್ದು. ಹಿಂದಾಗಡೆ ಅದನ್ನ ಎಲ್ಲರೂ ಬಂದು ಮಾಡಿದ್ರು. ಈ ಭಾಗದ ಶಾಸಕರು ನಾವು ಕೂಡಿ ಅದನ್ನ ನಿಂಬಾಗ ಕೂಡ ಒಂದು ಈಗ ಸೇರಿಸಿದ್ರಿ. ಈಗ ನೀವು ಹೇಳಾಗಿದ್ರು KBG pipeline ಮೂಲಕ ಇವತ್ತೇನು ಬರಟಿಯಿಂದ ಈ ಇಂದಿನ ಗುಡ್ಡದಲ್ಲಿ ಹಾಯಿಸಿ ನೋಡ್ರ, ಹಿಂಗೆಲ್ಲ ನೀರು ಒಯ್ಬಿಟ್ರೆ ಮತ್ತು ಅಲ್ಲಿಗೆ ಹೆಂಗೆ ಬರುದು? ಎಲ್ಲರೂ ನಡ್ನಡ್ಬೇಕು ನಡ್ಬೇಕು ತಗೊಂಡು ಹೋದ್ರೆ ಈಗ ಆ ಥರ ನೀವು ಬರುದಿಲ್ಲ ನೋಡಿ, ಮುಂದೆ ಡೈರೆಕ್ಟ್ ಬರುದು. ಆಯ್ತು, ಏನೋ ಒಂದು ನೀರು ನಿರ್ವಹಣೆದಾಗ ಏನೋ ಮಾಡಿ ಮಾಡೋಣ. ನಿಮ್ಮ ಶಾಸಕರಿಗೆ ಒಂದು ಮಾತು ಹೇಳ್ರಿ, ನಿಮ್ಮ ಶಾಸಕರಿಗೆ ಒಂದು ಮಾತು ಹೇಳ್ರಿ, ಅವ್ರಿಗೂ ಒಂದು ಮಾತು ಹೇಳ್ರಿ. ಯಶವಂತರಾಯಗೌಡರು ನಾವೆಲ್ಲರೂ ಕೂಡಿ ಇದೊಂದೇ ಒಂದು ಹಾದಿ ಕಂಡು ಹಿಡಿಯೋಣ. ಇಲ್ಲಿ ತನಕ ಬಂದ್ವಿ ಮತ್ತು ನಿಮ್ಗೆ ಆಯ್ತು ಬಂದ್ವಿ ಮತ್ತು ಅದ್ರಾಗ ನಾನು ಕೂಡ ಬೇರೆ ನಮಗೆ ಏನು ಹೇಳ್ತಾರೆ ಗೊತ್ತನ, ಸಿದ್ದೇಶ್ವರಪ್ಪ ಅವ್ರು ಮುಂದೆ ಮಾತು ಕೊಟ್ಟಿರಿ ಅಂದ್ರೆ ನಿಮ್ಗೆ ಮಾಡಬೇಕಂತ ನಾನು ತಪ್ಪಿಸ್ಕೊಂಡು ಹೋಗ್ಲಾರ್ದಂಗೆ ಮಾಡ್ಯಾರ ಅವರು. ಸಿದ್ದೇಶ್ವರಪ್ಪ ಅವ್ರ ಮುಂದೆ ಮಾತು ಕೊಟ್ಟಿರಿ, ಅದು ಆಗ್ಬೇಕಂತ ಹೇಳ್ತಾರೆ. ಬರೋಬ್ಬರಿ ಹಿಡ್ಕೊಂಡಾರ ಅವ್ರು ನಮ್ಮನ್ನ. ಮತ್ತಿಲ್ಲ ನಾಲ್ಕು ಬರಂಗಿಲ್ಲ, ಏನೋ ಒಂದು ಹಾದಿ ಹಿಡಿತು. ಸಿದ್ದೇಶ್ವರಪ್ಪ ಅವ್ರು ದಾರಿ ತೋರಿಸ್ತಾರೆ ಕಾಳಜಿ ಮಾಡ್ಬೇಕು. ಆ ಕೆಲಸ ಮಾಡೋಣ ಒಂದು ಮಾತನ್ನ ಹೇಳಿ, ಇಲ್ಲಿ ಸೈನ್ಸ್ ಕಾಲೇಜು ಇದು ಅದೆಲ್ಲ ಆಗ್ಬೇಕು ಅಂತ ಹೇಳಿ ಭಾಳ ಕಷ್ಟದ, ಒಂದು ಅನ್ಏಡೆಡ್ ಮಾಡೋದ್ರಿಂದ ಭಾಳ ಕಷ್ಟ ಅದ. ಹೇಳ್ತೇನೆ ನಾವು ಕೂಡ ಸುಳ್ಳು ಹೇಳಕ್ ಹೋಗ್ಬಾರ್ದು. ಇದನ್ನ ಹೇಳಿದ್ರೆ ಹೋಗಿ ಇನ್ನೊಂದು ವಿಚಾರ ಏನಂತಂದ್ರೆ, ಡಿಗ್ರಿ ಕಾಲೇಜಸ್ ನೀವು ಮತ್ತು ಸೈನ್ಸ್ ವಿಭಾಗದೆಲ್ಲ ಮಾಡಿದಾಗ ಅನುದಾನ ರಹಿತ ಆಗ್ತದೆ. ಅನ್ಏಡೆಡ್ ಆಗ್ತದೆ. ಅನ್ಏಡೆಡ್ ಇನ್ನು ಮುಂದಂತೂ ಯಾವುದೇ ಸರ್ಕಾರ, ನಮ್ಮ ಸರ್ಕಾರ ಮುಂದಿನ ಸರ್ಕಾರ ಅವಕ್ಕೆ ಅನುದಾನ ಕೊಟ್ಟರೆ ಸಾಕಾಗಿಲ್ಲ. ಹೊಸದಾಗಿ ಬಂದಿದ್ದಕ್ಕಂತೂ ಅನುದಾನ ಯಾವ ಕಾಲಕ್ಕೂ ಸಿಗುವುದು ಕಷ್ಟದ. ಹೀಗಾಗಿ ನಾವು ಸುರೇ ತುಂಬಿಕೊಳ್ಳೋದು ಮಾಸ್ಟರ್ಗಳನ್ನ ಸ್ಟಾಫ್ ತುಂಬಿಕೊಂಡಿವಿ. ನೀವು ಎಲ್ಲ ಬಂದು ಹೇಳ್ತೀರಿ, ಪಾಪ 10 ಬಸ್ 20 ವರ್ಷ ದುಡಿತಾವು, ಮುಂದೆ ಪರ್ಮನೆಂಟ್ ಆಗಂಗಿಲ್ಲ, ಏಡ್ ಆಗಂಗಿಲ್ಲ. ಇದು ನಿಜವಾದಂಥ ಸಮಸ್ಯೆ ನಮ್ಮ ಮುಂದೆ ಇರುತ್ತೆ. ಇದು ಹೇಳ್ಬೇಕಲ್ಲ, ಇದನ್ನು ಗಮನದಲ್ಲಿ ಇಟ್ಕೊಂಡು ನಿರ್ಣಯ ಮಾಡ್ತೀವಿ. ಅಂದ್ರೆ ಸುಳ್ಳು ಹೇಳಕ್ಕೆ ಬರ್ತಾನೆ, ಅದು ನಮ್ಮ ಬರ್ಬೇಕು ಮಾಡಕ್ಕೆ ಇದೆಲ್ಲ ಹೇಳಿ ಮುಂದೆ ಕರೆಕ್ಟ್ ಆಗಿ ಮತ್ತೆ ಮುಂದೆ ಬರ್ದ ಹಂಗಿದ್ರೆ ಹೇಳ್ಬೇಕು. ಮತ್ತೆ ಗೌರ್ಮೆಂಟ್ ಮಾಡ್ಬೋದು, ಗೌರ್ಮೆಂಟ್ ಮಾಡ್ಬೋದು, ಅದು ಕರೆಕ್ಟ್. ಅದು ಗೌರ್ಮೆಂಟ್ PU college ಆಗಲಿ, ಇಂಜಿನಿಯರ್ ಕಾಲೇಜ್ ಮಾಡ್ಬೋದು. ಏನ್ರಿ, ಅದಕ್ಕೆ ನಿಮ್ಮ ಶಾಸಕರಿಗೆ ನೀವು ಇದು ಮಾಡಿದ್ರೆ ಜಿಲ್ಲಾ ಉಸ್ತುವಾರಿ ಸಚಿವನಾಗೂ ನಾನು ಅದಕ್ಕೆ ಅವ್ರ ಜೊತೆ ಕೈ ಜೋಡಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಭಾಳ ಸಂತೋಷದಿಂದ ಬಂದು ಇಲ್ಲಿ ಭಾಳ ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿದ್ವಿ. ಬರೀ ನವೀಕರಣ ಇದನ್ನ ನೀವು ಉದ್ಘಾಟನೆ ಮಾಡಿಸಿಲ್ಲ, ಸುಮಾರು ಇದಕ್ಕೆ 1,11,50,000 ರೂಪಾಯಿ ಖರ್ಚು ಮಾಡಿದೆ. ಜಿಲ್ಲಾ ಪಂಚಾಯತಿಯಿಂದ 51 ಲಕ್ಷ ತಗೊಂಡಿದ್ದೀವಿ. ಶಾಸಕರು ಕೂಡ ಅದರಲ್ಲಿ MP ಗ್ರಾಂಟ್ನಾಗ 22 ಲಕ್ಷ, ಗಣಿ ಮತ್ತು ವಿಜ್ಞಾನ ಇಲಾಖೆ ಗಣಿ ವಿಜ್ಞಾನ ಇಲಾಖೆ 35 ಲಕ್ಷ, ಮಹೇಂದ್ರ ಅಲ್ಲಿ ಕಂಡು ಎಲ್ಲ ಖರ್ಚು ಮಾಡಿ ಸುಮಾರು 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಬಹಳ ಸುಂದರವಾದಂಥ, ಯಾಕಂದ್ರೆ ನಮ್ಮ ಹಳೆಯ ಬಿಲ್ಡಿಂಗ್ಗಳನ್ನ ಇದು ಮಾಡೋದು ಭಾಳ ಮಹತ್ವ. ನಮ್ಮ ಪುರಾತನ ಏನಾದ್ರು ಹೆರಿಟೇಜ್ ಬಿಲ್ಡಿಂಗ್ ಬಗ್ಗೆ ಅದನ್ನು ರಕ್ಷಣೆ ಮಾಡೋದು ಭಾಳ ಮಹತ್ವದ. ಆ ಕೆಲಸ ಮಾಡಿ ಮತ್ತು ಎಲ್ಲ ಅರ್ಥಪೂರ್ಣ ಯಾಕೆ ಹೇಳಿದ್ರೆ, ಈ ಶಾಲೆಗೆ ಯಾರು ಶಿಕ್ಷಕರದಾರ ಅವರೆಲ್ಲರೂ ಇಲ್ಲಿ ಕರೆಸಿ ಒಂದು ಗೌರವಿಸುವ ಕೆಲಸ ಮಾಡಿ. ನಾವು ಉದ್ಘಾಟನೆ ಆದ್ಮೇಲೆ ಮಾತಾಡಿದ್ರು, ಮಾತಾಡಿದ್ರೆ ನನಗೆ ಪಾಪ ನಾನು ಮಾತಾಡಿ ಹೊರಟು ಬಿಟ್ರೆ ಪಾಪ ಅವ್ರು ಶಿಕ್ಷಕರಿಗೆ ಒಂದು ಸಹ ಗೌರವ ಸಲ್ಲಿಸಿದಂಗೆ ಆಗ್ತಿತ್ತು. ಪಾಪ ಅಲ್ಲಿದ್ದ ಕರೆಸಿ ಅವ್ರನ್ನ ಇವತ್ತು ಗೌರವಿಸಿದ್ರಿ. ಅದು ಭಾಳ ಅದೇ ಬೆಂಗಳೂರು ಮೈಸೂರು ಅದಕ್ಕೆ ಕಾರ್ಯಕ್ರಮ ಹೋಗ್ತೀನಿ. ಇನ್ನೊಂದು ಬಿಜಾಪುರದ ಕಾರ್ಯಕ್ರಮ ಬೈತಿರ್ತಾರೆ ಅವ್ರು, ಸುನೀಲ್ ಗೌಡ್ರದ್ದು ಒಂದು ಏನೋ ಒಂದು ಬೇರೆ ಧಾರ್ಮಿಕ ಕಾರ್ಯಕ್ರಮ, ಅವ್ರಿಗೆ ಗೌರವಿಸಿದ್ರಿ. ಭಾಳ ನೆನಪಿಸುವಂಥ ಕೆಲಸ ಭಾಳ ಮಹತ್ವ ಗೊತ್ತಿಲ್ಲ. ಯಾಕಂದ್ರೆ ನೀವು ಒಂದು ಮಾತು ಕಡಿ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನೀವು ಶಿಕ್ಷಣ ಯಾವುದೇ ಶಾಲೆ ಕಾಲೇಜ್ ಇವು ಶ್ರೇಷ್ಠ ಯಾವಾಗ ಆಗ್ತಾವ ಗೊತ್ತದ್ರಿ? ನೀವೆಲ್ಲ ಅರಮನೆ ಕಟ್ಟಿ, ಇದು ಮೈಸೂರು ಅರಮನೆ ಒಂದು ಶಾಲೆ ಪ್ರಾರಂಭ ಮಾಡಿದ್ರಿ, ಅಥವಾ ಅಥರ್ಗದ ಒಂದು ಗುರುಕುಲ ಪ್ರಾರಂಭ ಮಾಡಿದ್ರಿ. ಆ ಮೈಸೂರು ಅರಮನೆಯಾಗ ಯಾರು ಶಾಲೆ ಮಾಸ್ತರ್ಗಳು ಇರ್ಲಿಲ್ಲ ಅಂದ್ರೆ, ಸರಿಯಾಗಿ ಕಲಿಸುವಂತ ಶಿಕ್ಷಕರು ಇರ್ಬೇಕಂದ್ರ, ಇಲ್ಲ ಅಥರ್ಗದ ಒಂದು ಗುರುಕುಲ ಒಳ್ಳೆ ಶಿಕ್ಷಕರಿಲ್ಲ, ಅಥರ್ಗದ ಗುರುಕುಲ ಶಾಲೆ ಶ್ರೇಷ್ಠ ಆಗ್ತದೆ. ಆ ಅರಮನೆಯಾಗಿದ್ದಂತ ಶಾಲೆ ಆಗಲಿ ಕಾಲೇಜ್ ಆಗಲಿ ಶ್ರೇಷ್ಠ ಆಗಂಗಿಲ್ಲ. ಏನ್ ಮಾಡೋದಲ್ಲ, ಅರಮನೆ ಬಿಲ್ಡಿಂಗ್ ಐತೆ, ಎಲ್ಲ ಐತೆ, ಬಿಲ್ಡಿಂಗ್ ನೋಡ್ಕೊಂಡು ಕುಂದ್ರೋದಲ್ಲ, ಒಳ್ಳೆ ಶಿಕ್ಷಕರು ಇರ್ಬೇಕಲ್ಲ. ಅಂದ್ರೆ ಒಂದು ಶಾಲೆ ಕಾಲೇಜ್ ಏನದಲ್ಲ, ಅದರ ಹೃದಯ ಏನದಂದ್ರೆ ಶಿಕ್ಷಕರು. ಶಿಕ್ಷಕರು ಒಳ್ಳೆಯವರಿದ್ರೆ ನಮಗೆ ಒಳ್ಳೆ ಶಿಕ್ಷಣ ಸಿಗ್ತದೆ. ಮಕ್ಕಳ ಭವಿಷ್ಯದ ರೂಪಣೆ ಮಾಡಲಿಕ್ಕೆ ಸಾಧ್ಯ ಆದ ಶಿಕ್ಷಕರು, ಕಟ್ಟಡಗಳಲ್ಲ. ಕಟ್ಟಡಗಳಿಂದ ಮಕ್ಕಳ ಭವಿಷ್ಯ ನಿರೂಪಣೆ ಆಗೋದಿಲ್ಲ. ಅದಕ್ಕೆ ಗುರುಕುಲ ಇದ್ದು, ಗುರುಕುಲದ ನಾವು ಶಾಲೆ ಅವಾಗ ಗುರುಕುಲಾಗೆ ಶಾಲೆ ಕಲ್ತಾರೆ. ಅದು ಭವ್ಯವಾದಂತಹ ಬಿಲ್ಡಿಂಗ್ ನಲ್ಲಿ ಶಾಲೆ ಶ್ರೇಷ್ಠ ಆಗೋದಿಲ್ಲ. ಇವತ್ತು ಶಿಕ್ಷಕರು ಇದರ ಹೃದಯ. ಆ ಶಿಕ್ಷಕರು ಒಂದು ದಿವಸ ಒಳ್ಳೆಯ ಶಿಕ್ಷಣ ಕಲಿಸಿದ್ರೆ ಒಂದು ದಿವಸ ನಮ್ಮ ಮಕ್ಕಳ ಭವಿಷ್ಯ ನಿರ್ಮಾಣ ಆಗ್ತದೆ. ಮತ್ತು ಶಿಕ್ಷಕರು ಕೂಡ ತಿಳ್ಕೋಬೇಕು. ಯಾಕಂದ್ರೆ ನಿಮ್ಮ ಮಕ್ಕಳು ಒಳ್ಳೆಯದಾಗಬೇಕಾದ್ರೆ ನೀವು ಒಳ್ಳೆಯ ಶಿಕ್ಷಣ ಕೊಟ್ಟರೆ ನಿಮ್ಮ ಮಕ್ಕಳು ಒಳ್ಳೆ ಆಗ್ತದೆ. ಮತ್ತು ನೀವು ಸರಿಯಾಗಿ ಶಾಲೆ ಕಲಿಸಿದ್ರೆ ನಿಮ್ಮ ಮಕ್ಕಳು ಒಳ್ಳೆಯದಾಗ್ತದೆ. ನಿಮ್ಮ ಮಾತು ಹೇಳ್ಬಾರ್ದು. ಅದನ್ನ ನಮ್ಮ ಮಕ್ಕಳಿಗೆ ಈ ಥರ ಆಗಿದ್ರೆ ಹೆಂಗಪ್ಪ, ಒಂದ್ಸಲ ಚಿಂತನೆ ಮಾಡ್ಬೇಕು. ಮಾಡಿ ಒಂದು ದಿವಸ ಒಳ್ಳೆಯ ಶಿಕ್ಷಣನ ಕೊಡುವಂಥ ಕೆಲಸ ಆಗಬೇಕು ಅನ್ನೋ ಮಾತನ್ನು ಹೇಳಿ ಇವತ್ತು ಇಲ್ಲಿ ಅಥರ್ಗಾದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದು ದುರ್ದೈವಶಾತ್ ಒಂದು MP ಅವರಿಗೆ ಅವರು ಅನಿವಾರ್ಯ ಕಾರಣದಿಂದ ಅವರು ಬಂದಿಲ್ಲ. ಶಾಸಕರು ಕೂಡ ಇದು ಇಲ್ಲಿವರೆಗೆ ಬರಲಿಕ್ಕೆ ಅವ್ರಿಗೂ ಆಗಿಲ್ಲ. ನಾವು ಎಲ್ಲ ಬಂದರೆ ಇನ್ನೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ನೈವೇದ್ಯ ಇರ್ತಿತ್ತು. ಅದು ಅನಿವಾರ್ಯ ಕಾರಣ ಇವತ್ತು ಏನು ಮಾಡೋಕ್ಕೆ ನಮ್ಮ ಕೈಯಲ್ಲಿ ಒಂದು ದಿವಸ ಇರೋದಿಲ್ಲ ಅನ್ನೋ ಮಾತನ್ನು ಸಂದರ್ಭ ಹೇಳಿ, ಇವತ್ತು ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮನ ಏರ್ಪಡಿಸಿದಂಥ ಎಲ್ಲ ಗ್ರಾಮದ ಎಲ್ಲ ಹಿರಿಯರಿಗೂ ಮತ್ತು ಎಲ್ಲ ನನ್ನ ಶಾಲಾ ಈ ಉಸ್ತುವಾರ ಸಮಿತಿ, ಮುಂದಿನ SDMC ಇರ್ತದ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಕೂಡಿ ಒಂದು ಮಾದರಿಯಾಗಿ ಕೆಲಸ ಮಾಡಿದರೆ. ಈಗ ಯುವಕರ ಪಡೆ ಮಾದರಿಯಾಗಿ ಒಂದು ಕೆಲಸ ಮಾಡಿದರೆ ಬಹುಶಃ ಎಲ್ಲ ಕಡೆಗೂ ಕೂಡ ಹಿರಿಯರ ಮಾರ್ಗದರ್ಶನ, ಯುವಕರ ಒಂದು ಶಕ್ತಿ, ಇವೆರಡೂ ಕೂಡ ಹಿರಿಯರ ಮಾರ್ಗದರ್ಶನ ಬಿಟ್ಟು ನಡೆಯಂಗಿಲ್ಲ, ಯುವಕರ ಒಂದು ಶಕ್ತಿಯನ್ನು ಬಿಡಕ್ಕಾಗಲ್ಲ. ಇವೆರಡೂ ಕೂಡಿದ್ರೆ ಒಂದು ಸಹ ಇವತ್ತು ಗ್ರಾಮಗಳ ಅಭಿವೃದ್ಧಿ ಆಗ್ತದೆ. ಮಹಾತ್ಮ ಗಾಂಧಿಯವರ ಕನಸು ಕಂಡಂಥ ಗ್ರಾಮಗಳ ಸ್ವರಾಜ್ಯ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ ಅನ್ನೋ ಮಾತನ್ನು ಸಂದರ್ಭ ಹೇಳಿ, ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನನ್ನ ಕೈಲಿದ್ದ ಏನು ಶಕ್ತಿ ಮೀರಿ ಒಂದು ದಿವಸ ಈ ಗ್ರಾಮಕ್ಕೆ, ಈ ಭಾಗಕ್ಕೆ, ಈ ಜಿಲ್ಲೆಗೆ ಕೆಲಸ ಆಗಬೇಕು ಅನ್ನೋ ಪ್ರಾಮಾಣಿಕವಾಗಿ ನಾನು ಮಾಡುವಂಥ ಕೆಲಸವನ್ನು ಮಾಡ್ತೇನೆ ಅನ್ನೋ ಮಾತನ್ನು ಸಂದರ್ಭ ಹೇಳಿ, ನಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಮಾನ್ಯ ಶ್ರೀ MB ಪಾಟೀಲರು ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ, ಅಭಿವೃದ್ಧಿ ಪರವಾಗಿರ್ತಕ್ಕಂಥ, ಸೌಜನ್ಯವಾಗಿರ್ತಕ್ಕಂಥ ಮಾತುಗಳನ್ನು ವೇದಿಕೆ ಮೂಲಕ ಹಂಚಿಕೊಂಡರು. ಸಿದ್ದೇಶ್ವರ ಅಪ್ಪವರಂದ್ರೆ ಬಹಳ ಅಚೂತಪ್ಪದ ನುಡಿಗಳನ್ನು ಪಾಲಿಸಿಕೊಂಡು ಬದುಕಿನಲ್ಲಿ ಅನುಸರಿಸಿ ಅದೇ ರೀತಿಯಾಗಿ ಕಾರ್ಯ ಮಾಡಿರ್ತಕ್ಕಂಥ ಶ್ರೀಯುತ MB ಪಾಟೀಲರು ಅಥರ್ಗಾ ಗ್ರಾಮಕ್ಕೆ ಆಗಮಿಸಿ ಅಭಿವೃದ್ಧಿ ಪರ ವಿಚಾರಗಳ ಕುರಿತು, ನೀರಿನ ಮಹತ್ವ, ಜನರ ಮಹತ್ವ, ಬದುಕಿನ ಮಹತ್ವ, ಶಿಕ್ಷಣದ ತತ್ವದ ತಳಹದಿಗಳನ್ನು ಅನುಸರಿಸಿ ನಡೆದಿದ್ದಾದ್ರೆ ಈ ದೇಶ ಪಾವನವಾಗ್ತೈತಿ ಅನ್ನುವಂಥ ಪ್ರೀತಿಯ ನುಡಿಗಳನ್ನು ಆಡಿರ್ತಕ್ಕಂಥ ಶ್ರೀಯುತ MB ಪಾಟೀಲರಿಗೆ ಈ ಗ್ರಾಮದ ಪರವಾಗಿ ಅನಂತ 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 ಧನ್ಯವಾದಗಳು.
ರೈತಾಪಿ ವರ್ಗದ ಜನರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯಮಾಡಿ ವೇದಿಕೆ ಇನ್ನೂ ವಂದನಾರ್ಪಣೆಗೊಂಡಿಲ್ಲ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಶೋಭಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಆತ್ಮೀಯರೇ, ಎಲ್ಲ ಬಂದಿರತಕ್ಕಂಥ ರೈತಾಪಿ ವರ್ಗದ ಜನರಿಗೆ, ಮುದ್ದು ಮಕ್ಕಳಿಗೆ, ಶಿಕ್ಷಕ ಮಹೋದಯ ಎಲ್ಲರಿಗೆ ಪ್ರೀತಿಯ ಭೋಜನದ ವ್ಯವಸ್ಥೆ ಇದೆ. ಇನ್ನು ಮುಂದೆ ಈ ವೇದಿಕೆಯನ್ನು ಉದ್ದೇಶಿಸಿ ಆಶೀರ್ವಚನ ನೀಡಲಿದ್ದಾರೆ ಶ್ರೀಮಠದ ಮುರುಘೇಂದ್ರ ಮಹಾಸ್ವಾಮಿಗಳು ಆಶೀರ್ವಚನ. ಎಲ್ಲರಿಗೆ ಪ್ರೀತಿಯ ಭೋಜನದ ವ್ಯವಸ್ಥೆ ಮಾಡಲಾಗಿದೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾಕಾರ್ಯಕ್ರಮ.